ಗಣೇಶ ಚತುರ್ಥಿಯ ಶುಭಾಶಯಗಳು ಎಲ್ಲರಿಗೆ. ನಮ್ಮ ಹುಲಿಗೆಯ ಎಸ್ ಜೆ ಎಸ್ ಕಾಲೋನಿಯ ಒಂದು ಗಣೇಶನನ್ನ ತೆಗೆದುಕೊಂಡು ಹೋಗೋದಕ್ಕೆ ಆ, ಬಂದಿದ್ದೇವೆ ನಮ್ಮೆಲ್ಲ ಸ್ನೇಹಿತರ ಜೊತೆಗೆ. ವಿಧ ವಿಧವಾದ ಗಣೇಶನ ಮೂರ್ತಿಗಳನ್ನ ತಯಾರು ಮಾಡುವಂತ ಒಂದು ಸ್ಥಳ. ಗಣೇಶನಿಗೆ ಈ ಒಂದು ಸ- ಸಮಯದಲ್ಲಿ ತುಂಬಾ ವಿಶೇಷವಾದ ಬೇಡಿಕೆ ಇರುತ್ತೆ. ಇಷ್ಟವಾದ ಗಣೇಶವನ್ನ ಮಾಡ್ತಾ ಇರ್ತಾರೆ. ಓಂ ಗಂ ಗಣೇಶಾಯ ನಮಃ. ಓಂ ಗಂ ನರಸಿಂಹ ಗಣೇಶ ಎಲ್ಲಿಡೋದು?
Patel Nagar six class.
Patel Nagar six ಕ್ರಾಸಾ?
ಎಲ್ಲರಿಗೂ ನಮಸ್ಕಾರ, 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 ನಮಸ್ಕಾರ. ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಜೈ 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 ಜೈ. ನಮಸ್ಕಾರ ಎಲ್ಲರಿಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ನಮ್ಮ ಹುಲಿಗಿ ಎಸ್ ಜಿ ಎಸ್ ಕಾಲೋನಿಯ ಒಂದು ಗಣೇಶ.
ಏ ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ.
ಗಣೇಶ ಜೈ, ಜೈ, ಜೈ.
ಅಣ್ಣ ಮೆಲ್ಲಕೋಗ್ಲೆ, ಜಕ್ಕ ಹೊಡಿಬೇಡ.
ಗಣಪತಿ ಮಹಾರಾಜ್ ಕಿ ಗಣಪತಿ ಮಹಾರಾಜ್ ಕಿ
ಜೈ ಜೈ
ಗಣಪತಿ ಮಹಾರಾಜ್ ಕಿ
ಜೈ.
ಗಣೇಶ್ ಮಹಾರಾಜ್ ಕಿ ಜೈ.